Praise the Lord. ಎಲ್ಲರಿಗೂ ಜೀಸಸ್ my life MS ಚಾನಲನ್ನು ನೋಡುತ್ತಿರುವಂತಹ ಎಲ್ಲ ನನ್ನ ಸ್ನೇಹಿತರಿಗೂ ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ವಂದಿಸುತ್ತೇನೆ. ಇವತ್ತು ಯೇಸು ಕ್ರಿಸ್ತನು ಕನ್ನಿಕೆಯಲ್ಲಿ ಯಾಕೆ ಹುಟ್ಟಬೇಕಾಗಿತ್ತು ಎಂಬುದನ್ನು ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚಿತವಾಗಿ ಇನ್ನೂ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರಾ ನೋಡ್ತಾ ಇದ್ದೀರೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹೊಸದಾಗಿ ನೋಡ್ತಿರುವಂಥವ್ರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಹಾಗೆ ನಿಮ್ಮ ಗ್ರೂಪ್ಗಳಲ್ಲೆಲ್ಲ ಶೇರ್ ಮಾಡ್ಕೊಳ್ರಿ. ಆದಷ್ಟು ಬೆಲ್ಲೈಕನನ್ನು ಪ್ರೆಸ್ ಮಾಡೋದನ್ನು ಮರಿಬೇಡ್ರಿ. ಯೇಸು ಕ್ರಿಸ್ತನು ಮನುಷ್ಯನಾಗಿ ಭೂಮಿಗೆ ಬಂದರು. ಮಾನವರ ರಕ್ಷಣೆಗಾಗಿ, ಪಾಪ ಕ್ಷಮಾಪಣೆಗಾಗಿ ಭೂಮಿಗೆ ಬಂದರು. ಅದಕ್ಕೆ ಮರಿಯಳು ಕನ್ಯೆಯಾಗಿರುವಾಗ ಮರಿಯಳ ಗರ್ಭವನ್ನು ಬಳಸಿಕೊಂಡರು. ಮರಿಯಳ ಮುಖಾಂತರ ಕನ್ನಿಕೆಯ ಗರ್ಭದಲ್ಲಿ ಜನಿಸಿದರು ಎಂಬುದು ಎಲ್ಲರಿಗೂ ತಿಳಿದಿದೆ. ಆದರೆ ಸಾಧಾರಣ ಸ್ತ್ರೀಗೆ ಹುಟ್ಟಬಹುದಾಗಿತ್ತಲ್ಲ, ಸಾಧಾರಣ ಹೆಂಗಸರ ಹೊಟ್ಟೆಯಲ್ಲೇ ಹುಟ್ಟಬಹುದಲ್ಲ. ಬೈಬಲ್ನಲ್ಲಿ ಪ್ರವಾದಿಗಳು ಹುಟ್ಟಿದರು, ಸಾಧಾರಣ ಸ್ತ್ರೀಯರಲ್ಲಿ ಹುಟ್ಟಿದರು, ರಾಜರು ಹುಟ್ಟಿದರು, ಯಾಜಕರೂ ಹುಟ್ಟಿದರು, ಎಲ್ಲರೂ ಕೂಡ ಸಾಧಾರಣ ಸ್ತ್ರೀಯರ ಹೊಟ್ಟೆಯಲ್ಲೇ ಹುಟ್ಟಿದರಲ್ಲ. ಕನ್ಯೆಗೆ ಮಾತ್ರವೇ ಜನಿಸಬೇಕೆಂದು ಯಾಕೆ ಪ್ರತ್ಯೇಕ ಕನ್ನಿಕೆಯ ಮುಖಾಂತರವೇ ಜನಿಸಬೇಕೆಂದು ಏನಾದರೂ ಕಾರಣವಿದೆಯಾ? ಅದಕ್ಕೆ ಸಂಬಂಧಿಸಿದ ವಿಷಯಗಳು ಏನಾದರೂ ಇದ್ದಾವಾ ಎಂದು ಆಲೋಚಿಸಬೇಕು. ಕನ್ಯೆಯ ಗರ್ಭದಲ್ಲಿ ಮಾತ್ರವೇ ಜನ್ಮಿಸಲು ಆಳವಾದ ವಿಷಯಗಳು ಮತ್ತು ಸ್ವಲ್ಪ ಕಾರಣಗಳು ಈ ವಿಡಿಯೋದಲ್ಲಿ ವಿವರಿಸುತ್ತೇನೆ. ಸರಳವಾಗಿ ತಿಳಿಸಲು ಪ್ರಯತ್ನ ಮಾಡುತ್ತೇನೆ. ಲೂಕನು ಬರೆದ ಸುವಾರ್ತೆ 1ನೇ ಅಧ್ಯಾಯ 34ನೇ ವಾಕ್ಯವನ್ನು ನೋಡಿ. ಮರಿಯಳು ದೂತನನ್ನು, ಇದು ಹೇಗಾದೀತು, ನಾನು ಪುರುಷನನ್ನು ಅರಿತವಳಲ್ಲವಲ್ಲ ಎಂದು ಕೇಳಿದರು. ಮರಿಯಳು ಕನ್ಯೆಯಾಗಿರುವಾಗಲೇ ಆಶ್ಚರ್ಯಕರವಾಗಿ ಗರ್ಭವನ್ನು ಧರಿಸುವುದನ್ನು ನಾವು ನೋಡುತ್ತೇವೆ. ಮತ್ತಾಯನು ಬರೆದ ಸುವಾರ್ತೆ 1ನೇ ಅಧ್ಯಾಯ 25ನೇ ವಾಕ್ಯದಲ್ಲಿ ನೋಡಿ, ಆಕೆಯು ಗಂಡು ಮಗನನ್ನು ಹಡೆಯುವ ತನಕ ಆಕೆಯನ್ನು ಅರಿಯಲಿಲ್ಲ, ಮಗುವಿಗೆ ಯೇಸುವೆಂದು ಹೆಸರಿಟ್ಟನು. ಮರಿಯಳು ಯೋಸೇಫನೊಂದಿಗೆ ಬೆರೆಯಲಿಲ್ಲ, ವಿವಾಹ ಕೂಡ ಆಗಲಿಲ್ಲ, ಬಯೋಲಾಜಿಕಲ್ ಪ್ರಕಾರ ಕೂಡ ಅವರು ಬೆರೆಯಲಿಲ್ಲ. ಅಂತಹ ಸೃಷ್ಟಿ ಎಂಬುದು ಇರುತ್ತದ? ಅವ್ವ ಮತ್ತು ಆದಾಮನನ್ನು ದೇವರು ಸೃಷ್ಟಿ ಮಾಡಿದರು. ಆದರೆ ಅವರನ್ನು ಏದೇನ್ ವನದಿಂದ ಪ್ರತ್ಯೇಕ ಮಾಡಿದಾಗ ಮನುಷ್ಯರ ಮುಖಾಂತರ ಹುಟ್ಟಿದ ವ್ಯಕ್ತಿಗಳ ಮುಖಾಂತರ ಇಲ್ಲಿಯವರೆಗೆ ಅಂತಹದೇನೂ ನಡೆಯಲಿಲ್ಲ. ಬಯಾಲಜಿಕಲ್ ಪ್ರಕಾರ ಗಂಡಸು ಮತ್ತು ಹೆಂಗಸು ಮುಖಾಂತರ ಉತ್ಪತ್ತಿಯಾಗುವ ಜೀನ್ಗಳು ಮತ್ತು DNA ಮುಖಾಂತರ ಉತ್ಪತ್ತಿಯಾಗುವುದು. ಆದರೆ ಅದಕ್ಕೆ ವಿರೋಧವಾಗಿ ನಡೆದಿದೆ ಈ ಕನ್ಯೆಯ ಗರ್ಭ. ಮರಿಯಳಿಗೆ ಹಾಗೆ ನಡೆಯುವುದಕ್ಕೂ ಕಾರಣವಿದೆ. ಇಂತಹ ಅಸಾಧಾರಣ ಪರಿಸ್ಥಿತಿಯಲ್ಲಿ ಕನ್ಯೆಯ ಗರ್ಭದಲ್ಲಿ ಜನಿಸುವುದಕ್ಕೆ ಪ್ರಧಾನವಾದ ಸ್ವಲ್ಪ ಕಾರಣಗಳಿವೆ. ಅದರಲ್ಲಿ ಮೊದಲನೆಯದು, ಕನ್ಯೆಯ ಗರ್ಭ ಧರಿಸುವುದರ ಮುಖಾಂತರ ಯೇಸುಕ್ರಿಸ್ತನು ದೈವತ್ವದ ಉಪಸ್ಥಿತಿಯನ್ನು ತಿಳಿಸಬೇಕೆಂದು, ಅಂತಹ ಉಪಸ್ಥಿತಿಯನ್ನು ತಿಳಿಸಬೇಕೆಂದು ಕನ್ಯೆಯ ಗರ್ಭದ ಮುಖಾಂತರ ದೇವರು ಜನಿಸಿದರು. ಕನ್ಯೆಯ ಗರ್ಭವನ್ನು ಧರಿಸಿದ್ದು ದೇವರ ಕುಮಾರನೇ, ಆ ಮೆಸ್ಸಿಯನೇ ಎಂದು ಹೇಳಿ ಯೇಸುವೇ ದೇವರು ಎಂದು ತೋರಿಸುವುದಕ್ಕೆ ಕನ್ಯೆಯಲ್ಲಿ ಜನಿಸದೆ ಹೋಗಿದ್ದರೆ ದೇವರೇ ಎಂದು ಪುರಾವೆ ಸಿಕ್ಕುತ್ತಿರಲಿಲ್ಲ. ಇತರರ ರೀತಿಯೇ ಅವರನ್ನು ಪ್ರವಾದಿ ಎನ್ನುತ್ತಿದ್ದರು, ಯಾಜಕನು ಎನ್ನುತ್ತಿದ್ದರು, ರಾಜನು ಎನ್ನುತ್ತಿದ್ದರು, ಇತರರ ರೀತಿಯೇ ಯೂದನು ಎನ್ನುತ್ತಿದ್ದರು. ಆದರೆ ದೇವಕುಮಾರನು ಎನಿಸಿಕೊಳ್ಳುವುದಕ್ಕೆ ಮೊದಲನೆಯ ಹೆಜ್ಜೆ ಕನ್ಯೆಯ ಗರ್ಭದ ಮುಖಾಂತರ ಪ್ರವಾದನೆಗಳನ್ನು ನೆರವೇರಿಸುವುದಕ್ಕೆ ಆತನು ಬಂದನು. ಲೂಕನು ಬರೆದ ಸುವಾರ್ತೆ 1ನೇ ಅಧ್ಯಾಯ 35ನೇ ವಾಕ್ಯವನ್ನು ನೋಡಿ. ದೂತನು ನಿನ್ನ ಮೇಲೆ ಪವಿತ್ರಾತ್ಮನು ಬರುವುದು, ಪರಾತ್ಪರನ ಶಕ್ತಿಯ ನೆರಳು ನಿನ್ನ ಮೇಲೆ ಬೀಳುವುದು, ಆದುದರಿಂದ ಹುಟ್ಟುವ ಆ ಪವಿತ್ರ ಶಿಶುವು ದೇವರ ಮಗನೆನಿಸಿಕೊಳ್ಳುವನು, ದೇವರು ಮೆಸ್ಸಿಯನನ್ನು ಕಳಿಸುತ್ತಾನೆ ಎಂದು ಹೇಳಿದರು. ಅತ್ಯಂತ ಶ್ರೇಷ್ಠ ರಾಜನಾಗಿ, ಉನ್ನತವಾದ ವ್ಯಕ್ತಿಯಾಗಿ, ತತ್ವಜ್ಞಾನಿಯಾಗಿ, ಮೇಧಾವಿಯಾಗಿ, ಆಳುವ ರಾಜನಾಗಿ ಯಹೂದಿಗಳು ಏನೇನೋ ಊಹಿಸಿಕೊಂಡರು. ಅವನು ಮಾನವರೊಂದಿಗೆ ಮಾನವನಾಗಿ ಜನಿಸಿದ್ದರೆ ಯೇಸುವೇ ಆ ರಕ್ಷಕನು ಎಂದು ಹೇಗೆ ಸಾಬೀತುಪಡಿಸಬಹುದು? ಈಗ ಯಹೂದಿಗಳನ್ನು ತಪ್ಪಿಸಲು, ಯಹೂದಿಗಳು ನಂಬದಿರಲು ಇದು ಮುಖ್ಯ ಕಾರಣ. ಅಂತಹ ಮನುಷ್ಯರ ಜೊತೆ ಮನುಷ್ಯರಾಗಿ ಹುಟ್ಟಬೇಕೆಂಬ ಪರಿಸ್ಥಿತಿ ಬಂದಿರುವುದರಿಂದ ದೇವರ ಮಗನಂತೆ ದೇವರ ದೈವಿಕ ಸ್ವಭಾವ ಶಕ್ತಿಯನ್ನು ವಿಶೇಷಗೊಳಿಸಬೇಕು ಮತ್ತು ಪ್ರಕಟಗೊಳಿಸಬೇಕು. ಆದುದರಿಂದ ಆ ಅಸ್ತಿತ್ವವು ದೇವರಿಗೆ ಸೇರಿದೆ. ಆ ಅಸ್ತಿತ್ವವನ್ನು ತಿಳಿಸಲು ಅದಕ್ಕೆ ಸಾಕ್ಷಿಯೇ ಕನ್ಯೆಯೇ ಮರಿಯಳ ಗರ್ಭ. ಕನ್ಯೆಯ ಮುಖಾಂತರ ಜನಿಸುವುದು. ಯೇಸು ದೈವಿಕ ಸ್ವಭಾವದ ಮೂಲಕ ಜನಿಸಿದವರು. ಮಾನವನ ಸ್ವಭಾವವನ್ನು ಕಳೆದುಕೊಳ್ಳದೆ ಪರಲೋಕದಿಂದ ಇಳಿದು ಬಂದ ಆತನಿಗೆ ಮಾನವ ಸ್ವಭಾವ, ಮಾನವ ರೂಪ ಸೇರಿಸಲಾಯಿತು. ದೈವತ್ವವನ್ನು ಕಳೆದು ಹೋಗಲಿಲ್ಲ, ದೈವಿಕ ಸ್ವಭಾವವನ್ನು ಕಳೆದುಕೊಂಡಿಲ್ಲ. ಹಾಗೆ ಕಳೆದು ಹೋಗದಿರಲು ದೇವರು ಕನ್ಯೆಯ ಮುಖಾಂತರ ಬರಲು ಸಿದ್ಧವಾದರು. ಅದಕ್ಕೆ ಆ ದೈವತ್ವ ಸ್ವಭಾವವು ಕಳೆದು ಹೋಗಲಿಲ್ಲ, ಮಾನವನ ಸ್ವಭಾವವೂ ಕೂಡ ಕಳೆದು ಹೋಗಲಿಲ್ಲ. ಯೇಸು ಕ್ರಿಸ್ತನ ಕುರಿತು ಬೈಬಲ್ ಏನು ಹೇಳುತ್ತದೆ ಗೊತ್ತಾ? ಮನುಷ್ಯಕುಮಾರನು ಎನ್ನುತ್ತದೆ, ದೇವರ ಕುಮಾರನು ಎನ್ನುತ್ತದೆ. ಅದಕ್ಕೆ ಈತನಿಗೆ ಇರುವ ಪ್ರತ್ಯೇಕತೆ ಮನುಷ್ಯಕುಮಾರನಾಗಿ ದೇವಕುಮಾರನಾಗಿ ಸಾಬೀತುಪಡಿಸಿಕೊಂಡರು. ಅದಕ್ಕೆ ಮುಖ್ಯ ಕಾರಣವೇನೆಂದರೆ ಕನ್ಯೆಯ ಗರ್ಭಧಾರಣೆ ಮೂಲಕ ಬಂದನು ಎಂದು ಹೇಳಬಹುದು. ಯೇಸು ಕ್ರಿಸ್ತನು ಕೇವಲ ಬುದ್ಧಿವಂತ, ಬೋಧಕನು, ಒಳ್ಳೆಯ ವ್ಯಕ್ತಿ ಎಂದು ಹೇಳುವುದಕ್ಕೆ ಬೇರೆ ಬೇರೆ ಕಾರಣಗಳು ಇರಬಹುದು. ಆದರೆ ಅವನು ದೇವರ ಮಗನು, ಆತನೇ ಮೆಸ್ಸೆಯನು ಎಂದು ಪುರಾವೆಗಾಗಿ ಕನ್ಯೆಯ ಗರ್ಭಧಾರಣೆಯು ಅಗತ್ಯವಿದೆ. ಹಾಗೆ ಕನ್ಯೆಯ ಗರ್ಭದ ಮೂಲಕ ಬರಬೇಕಾಗಿತ್ತು. ಅದು ಮುಖ್ಯವಾದ ಕಾರಣ. ಇದು ಮೊದಲನೆಯ ವಿಷಯ. ಎರಡನೆಯದು, ದೇವರ ವಾಗ್ದಾನ ನೆರವೇರಿಸಲು ದೇವರು ಪ್ರವಾದಿಗಳ ಮುಖಾಂತರ ತಿಳಿಸಿದ ಭವಿಷ್ಯವಾಣಿಗಳನ್ನೆಲ್ಲ ನೆರವೇರಿಸಲು ಯೂದರಿಗೆ ಆ ಭವಿಷ್ಯವಾಣಿಗಳನ್ನು ಶರೀರಧಾರಣೆಯಾಗಿ ಕೊಡಲು ಯೇಸು ಕ್ರಿಸ್ತನನ್ನು ಕನ್ಯೆಯ ಗರ್ಭಧಾರಣೆಯ ಮುಖಾಂತರ ಭೂಮಿಗೆ ಬಂದರು. ವಾಗ್ದಾನ ನೆರವೇರಿದೆ. ಮತ್ತಾಯನು ಬರೆದ ಸುವಾರ್ತೆ 1ನೇ ಅಧ್ಯಾಯ 22ನೇ ವಾಕ್ಯದಲ್ಲಿ ಕರ್ತನು ಪ್ರವಾದಿಯ ಮುಖಾಂತರ ಹೇಳಿದ ಮಾತು ನೆರವೇರುವಂತೆ ಇದೆಲ್ಲ ನಡೆಯಿತು. ಆ ಮಾತು ಏನೆಂದರೆ 23ನೇ ಅಧ್ಯಾಯ, ಇಗೋ ಒಬ್ಬ ಕನ್ನಿಕೆಯು ಗರ್ಭಿಣಿಯಾಗಿ ಮಗನನ್ನು ಹಡೆಯುವಳು ಎಂದು ಮತ್ತಾಯನು ಬರೆಯುತ್ತಾನೆ. ಸುವಾರ್ತೆಯಲ್ಲಿ ಪ್ರವಾದಿಗಳು ತಿಳಿಸಿದಂತಹ ಆ ವ್ಯಕ್ತಿ ಈತನೇ ಎಂದು ಹೇಳುತ್ತಾನೆ. ಅವನಲ್ಲಿರುವ ಈ ಸಾರ್ಥಕತೆ ನೆರವೇರಿದೆ ಎಂದು ಮತ್ತಾಯನ ಸುವಾರ್ತೆಯ ಮುಖಾಂತರ ತಿಳಿಸಿದರು. ವಾಗ್ದಾನ ಮಾಡಿದಂತಹ ಪುತ್ರನು ಈತನೇ, ಮೆಸ್ಸಿಯ ಜನಿಸುತ್ತಾನೆ ಎಂದು ವಾಗ್ದಾನ ಪುತ್ರನು ಹುಟ್ಟುವನು ಎಂಬ ಭರವಸೆಯನ್ನು ಹಳೆಯ ಒಡಂಬಡಿಕೆಯ ಎಲ್ಲ ಗ್ರಂಥಗಳ ಮುಖಾಂತರ, ಭವಿಷ್ಯವಾಣಿಗಳ ಮುಖಾಂತರ ತಿಳಿಸಿದರು. ಮುಖ್ಯವಾಗಿ ಯೆಶಾಯನ ಗ್ರಂಥ 7ನೇ ಅಧ್ಯಾಯ 14ನೇ ವಾಕ್ಯದ ಪ್ರಕಾರ, ಇಗೋ ಒಬ್ಬ ಕನ್ನಿಕೆಯು ಗರ್ಭಿಣಿಯಾಗಿ ಮಗನನ್ನು ಹಡೆದು ಅವನಿಗೆ ಇಮ್ಮಾನುವೇಲ ಎಂದು ಹೆಸರಿಡುವಳು ಎಂಬ ಭವಿಷ್ಯವಾಣಿ ಕೂಡ ಕ್ರಿಸ್ತನ ವಿಷಯದಲ್ಲಿ ಅದು ನೆರವೇರಬೇಕು. ಕನ್ಯೆಯು ಮಗನನ್ನು ಹೆರಬೇಕು ಎಂಬುದು ಹಳೆಯ ಒಡಂಬಡಿಕೆಯಲ್ಲಿ ಭಕ್ತರು ಕೂಡ ತಿಳಿಸಿದರು. ಅದು ಯೇಸು ಕ್ರಿಸ್ತನ ಮುಖಾಂತರ ನೆರವೇರಬೇಕು ಎಂದರೆ ನಿಶ್ಚಯವಾಗಿ ಕನ್ಯೆಗೆ ಹುಟ್ಟಬೇಕು. ಆತನೇ ಕ್ರಿಸ್ತನು ಎಂದು ಮನುಷ್ಯ ಕುಮಾರನಾಗಿ ಬಂದನು ಎಂದು ಪ್ರವಾದಿಗಳ ಮಾತು ನೆರವೇರಿಸಲು ಕನ್ಯೆಯ ಮುಖಾಂತರ ಜನ್ಮಿಸುವುದು ಅವಶ್ಯಕತೆ ಆಗಿದೆ. ಮರಿಯಳ ಗರ್ಭಧಾರಣೆಯ ಮೂಲಕ ಬರಬೇಕಾಗಿತ್ತು. ಇದು ಎರಡನೆಯ ಮುಖ್ಯ ಕಾರಣ. ಮೂರನೆಯದು ಏನು ಎಂದರೆ, ದೇವರಿಗೆ ಮತ್ತು ಮನುಷ್ಯರ ಮಧ್ಯೆ ಅಂತರವಿತ್ತು. ಈ ಅಂತರವನ್ನು ತೊಲಗಿಸಲು ದೇವರು ಒಂದು ಸೇತುವೆಯನ್ನು ಕಟ್ಟಬೇಕು ಎಂದರೆ ಮನುಷ್ಯನಿಗೆ ಮತ್ತು ದೇವರ ನಡುವೆ ಒಂದು ಮಾಧ್ಯಮಿಕ ಎಂದರೆ ನಿಶ್ಚಯವಾಗಿ ದೇವರ ಕುಮಾರನ ಮುಖಾಂತರವೇ ಸಾಧ್ಯವಾಗುತ್ತದೆ. ಅದಕ್ಕೆ ಯೇಸು ಕ್ರಿಸ್ತನನ್ನು ಮಾರ್ಗ ಎಂದರು. ಸೇತುವೆಯು ಮನುಕುಲಕ್ಕೆ ದೇವರೇ ಎಂದು ಕರೆಯಲಾಗುತ್ತದೆ. ದೇವರಿಗೆ ಮಾನವರಿಗೆ ಮಧ್ಯವರ್ತಿಯಾಗಿ ಬರಬೇಕಾದರೆ ಕನ್ಯೆಯ ಗರ್ಭದ ಮುಖಾಂತರವೇ ಬರಬೇಕು. ಅಸಾಧಾರಣವಾದ ಜನ್ಮಕ್ಕೂ ಅಸಾಧಾರಣವಾಗಿ ಹುಟ್ಟಬೇಕು. ಸಾಧಾರಣ ಮಹಿಳೆಯರಿಗೆ ಸಾಧಾರಣವಾಗಿ ಜನಿಸಿದ ವ್ಯಕ್ತಿ ಆಗದೆ ಅಸಾಧಾರಣವಾದ ಜನ್ಮ ಬೇಕೆಂದು ಕನ್ಯೆಯು ಅವಸರ. ಅಷ್ಟೇ ಅಲ್ಲ, ಇಲ್ಲಿ ಪ್ರಮುಖವಾದ ಇನ್ನೊಂದು ವಿಷಯವಿದೆ. ಅಸಾಧಾರಣವಾದ ದೇವರ ದೈವಿಕ ಪ್ರಪಂಚವನ್ನು ಸಾಧಾರಣವಾದ ಮನುಷ್ಯನ ಪ್ರಪಂಚವನ್ನು ಎರಡನ್ನೂ ಕೂಡ ಒಂದುಗೂಡಿಸಬೇಕಾದರೆ ಅಸಾಧಾರಣವಾದ ವ್ಯಕ್ತಿ ಸಾಧಾರಣ ವ್ಯಕ್ತಿಗಳ ಮಧ್ಯ ಒಂದುಗೂಡಿಸಬೇಕಾದರೆ ಒಂದು ಸೇತುವೆಯಾಗಬೇಕು. ಅಸಾಧಾರಣವಾಗಿ ಜನ್ಮಿಸಿ ಸಾಧಾರಣವಾಗಿ ಜೀವಿಸಬೇಕು. ಅದಕ್ಕೆ ಅಸಾಧಾರಣ ದೈವಶಕ್ತಿಯುಳ್ಳ ವ್ಯಕ್ತಿ ಸಾಧಾರಣ ವ್ಯಕ್ತಿಯ ರೂಪವನ್ನು ಧರಿಸಿಕೊಂಡು ಸಾಧಾರಣವಾದ ಜೀವಿತವನ್ನು ನಡೆಸಲು ಭೂಮಿಗೆ ಬಂದರು. ಮಾನವನ ಅನುಭವ, ದೇವರ ದೈವಿಕ ಅನುಭವ ಎರಡು ತಿಳಿದಿರುವವರು ಜಗತ್ತಿನಲ್ಲಿ ಒಬ್ಬರು ಇದ್ದಾರೆ ಎಂದರೆ ಅದನ್ನು ಕನ್ಯೆಯು ಸಾಬೀತುಪಡಿಸುತ್ತಾರೆ. ಅದಕ್ಕೆ ಕನ್ಯೆಯ ಗರ್ಭಧಾರಣೆಯಿಂದ ಬಂದರು. ಇಬ್ರಿಯರಿಗೆ ಬರೆದ ಪತ್ರಿಕೆ 4ನೇ ಅಧ್ಯಾಯ 15ನೇ ವಾಕ್ಯದ ಪ್ರಕಾರ, ನಮಗೆ ಮಹಾಯಾಜಕನಾಗಿ ಇರುತ್ತಾನೆ. ಮಹಾಯಾಜಕನು ಎಂದರೆ ಯಾರು? ದೈವಿಕ ಶಕ್ತಿಗೆ ಮನುಷ್ಯರಿಗೆ ಮಧ್ಯವರ್ತಿಯಾಗಿ ಯಾಜಕನಾಗಿ ಇರುತ್ತಾನೆ. ಇಬ್ರಿಯರಿಗೆ ಬರೆದ ಪತ್ರಿಕೆ 8ನೇ ಅಧ್ಯಾಯ 1ನೇ ವಾಕ್ಯದಲ್ಲಿ ನೋಡಿ, ಪರಲೋಕದೊಳಗೆ ಮಹತ್ವವುಳ್ಳ ದೇವರ ಸಿಂಹಾಸನದ ಬಲಗಡೆಯಲ್ಲಿ ಆಸನರೂಢನಾದ ಮಹಾಯಾಜಕನು ನಮಗಿದ್ದಾನೆ. ದೇವರ ಬಲಗಡೆಯಲ್ಲಿ ಇರುವ ವ್ಯಕ್ತಿ ಭೂಮಿಯ ಮೇಲೆ ಸಾಧಾರಣ ವ್ಯಕ್ತಿ ಜೀವಿತವನ್ನು ನಡೆಸಿ ಸಾಧಾರಣ ವ್ಯಕ್ತಿಗಳೊಂದಿಗೆ ಸಮಯ ಕಳೆದು ಈ ಮನುಷ್ಯರಿಗೆ ಮಾರ್ಗವನ್ನು ತೋರಿಸುವ ರಾಜ್ಯವನ್ನು ಏರ್ಪಾಡು ಮಾಡಿ ಆ ದೇವರಿಗೆ ಮತ್ತು ಮನುಷ್ಯರ ಮಧ್ಯೆ ಒಂದು ಸೇತುವೆಯಾಗಿ ರೂಪುಗೊಂಡರು. ಆತನೇ ಮಾರ್ಗವಾದರು. ಅದಕ್ಕೆ I am the way, ನಾನೇ ಮಾರ್ಗವೆಂದರು. ಇವೆರಡನ್ನು ಒಂದುಗೂಡಿಸುವವನು ಯೇಸು ಕ್ರಿಸ್ತನೇ. ದೇವರ ಕುಮಾರನಾಗಿ ಕರೆಯಲ್ಪಟ್ಟನು. ಅದಕ್ಕೆ ಆತನು ಸಾಧಾರಣ ವ್ಯಕ್ತಿಯಲ್ಲ, ಜನನವು ಸಾಧಾರಣವಲ್ಲ. ಅದಕ್ಕೆ ಕನ್ಯೆಯ ಮೂಲಕ ಹುಟ್ಟುವುದು ಮುಖ್ಯ ಕಾರಣ. ಕನ್ಯೆಯ ಮೂಲಕ ಹುಟ್ಟುವುದರಲ್ಲಿ ಒಂದು ವಿಷಯವನ್ನು ನೋಡುತ್ತೇವೆ. ದೈವಿಕವಾದ ದೇವರ ಶಕ್ತಿ ಪರಿಶುದ್ಧ ಆತ್ಮ ಮೂಲಕ ಗರ್ಭಧಾರಣೆಯಾಗಿ ಮರಿಯಳ ಗರ್ಭ, ಮಾನವನ ಗರ್ಭ, ಆ ಎರಡನ್ನು ಒಂದುಗೂಡಿಸುವ ವ್ಯಕ್ತಿಯಾಗಿ ಅವರು ವೈಶಿಷ್ಟ್ಯಗೊಳಿಸಿದ ಮತ್ತು ವಿಶಿಷ್ಟವಾಗಿದೆ. ನಾಲ್ಕನೆಯ ವಿಷಯವೇನೆಂದರೆ ಆತನು ಪರಿಶುದ್ಧನು, ನಿಷ್ಕಳಂಕನು, ನೀತಿವಂತನು ಎಂದು ಬೈಬಲ್ನಲ್ಲಿ ಕರೆಯಲ್ಪಟ್ಟಿದೆ. ಯೇಸು ಪಾಪರಹಿತ ಸ್ವಭಾವಕ್ಕೆ ಗುರುತಾಗಿದೆ. ಕನ್ಯೆಯ ಗರ್ಭ ಯಾಕೆ ಮುಖ್ಯವಾಗಿದೆ ಎಂದರೆ ಆತನು ಪಾಪರಹಿತ ಪಾತ್ರವು ನಿಜವೆಂದು ಹೇಳಲು ಪಾಪರಹಿತನಾಗಿ ಭೂಮಿಗೆ ಬಂದನು ಎಂದು ಹೇಳುವುದಕ್ಕೆ ಪಾಪಾತ್ಮಿಕ ಸ್ವಭಾವವನ್ನು ಹೊಂದಿದವನೂ ಅಲ್ಲ, ಮಾನವನ ಮೂಲಕ ಜನಿಸಲಿಲ್ಲ, ಜೈವಿಕವಾಗಿ ಜನಿಸಲಿಲ್ಲ. ಆತನು ರೋಮಪುರದವರಿಗೆ ಬರೆದ ಪತ್ರಿಕೆ 5ನೇ ಅಧ್ಯಾಯ 12ನೇ ವಾಕ್ಯದ ಪ್ರಕಾರ ಈ ವಿಷಯ ಹೇಗೆಂದರೆ, ಒಬ್ಬ ಮನುಷ್ಯನಿಂದಲೇ ಪಾಪವು, ಪಾಪದಿಂದ ಮರಣವು ಲೋಕದೊಳಗೆ ಸೇರಿದವು. ಎಲ್ಲರೂ ಪಾಪ ಮಾಡಿದ್ದರಿಂದ ಮರಣವು ಹೀಗೆ ಎಲ್ಲರಲ್ಲಿಯೂ ವ್ಯಾಪಿಸಿತು. ಸಾಧಾರಣ ಮನುಷ್ಯನಿಗೆ ಹುಟ್ಟಿದರೆ ಆ ಪಾಪದ ಮುಖಾಂತರ ಆ ಮರಣವು ಸಂಭವಿಸಬಹುದು. ಯೇಸು ಕ್ರಿಸ್ತನಿಗೆ ಮರಣವಿಲ್ಲ. ಮಾನವರಿಗೋಸ್ಕರ ಪ್ರಾಣವನ್ನು ತ್ಯಾಗ ಮಾಡಲು ಬಂದವರು, ಬಂದು ಮನಪೂರ್ವಕವಾಗಿ ಪ್ರಾಣ ತ್ಯಾಗ ಮಾಡಿದರು. ಆದರೆ ಎಲ್ಲರ ಸ್ವಭಾವದಂತೆ ಪಾಪ ಸ್ವಭಾವದಲ್ಲಿ ಹುಟ್ಟಿದವನು ಅಲ್ಲ, ಪಾಪದಿಂದ ಹುಟ್ಟಿದವನೂ ಅಲ್ಲ. ಆ ಪಾಪದಿಂದ ಮರಣವೂ ಕೂಡ ಬರಲಿಲ್ಲ. 1ನೇ ಪೇತ್ರನಿಗೆ ಬರೆದ ಪತ್ರಿಕೆ 2ನೇ ಅಧ್ಯಾಯದ 22ನೇ ವಾಕ್ಯದ ಪ್ರಕಾರ ಆತನು ಯಾವ ಪಾಪವನ್ನು ಮಾಡಲಿಲ್ಲ, ಆತನ ಬಾಯಿಯಲ್ಲಿ ಯಾವ ವಂಚನೆಯೂ ಸಿಕ್ಕಲಿಲ್ಲ ಎಂದು ತಿಳಿಸಿದ್ದಾರೆ. 1 ಯೋಹಾನಿಗೆ ಬರೆದ ಪತ್ರಿಕೆ 3ನೇ ಅಧ್ಯಾಯ 5ನೇ ವಾಕ್ಯದಲ್ಲಿ ನೋಡಿ, ಪಾಪಗಳನ್ನು ಹೋಗಲಾಡಿಸುವುದಕ್ಕಾಗಿ ಕ್ರಿಸ್ತನು ಪ್ರತ್ಯಕ್ಷನಾದನೆಂಬುದು ನಿಮಗೆ ಗೊತ್ತಾಗಿದೆ ಎಂದು ತಿಳಿಸಿದ್ದಾರೆ. ಪಿಲಾತನು ತುಂಬ ಬಲವಾಗಿ ಹೇಳಿದನು, ಆತನಲ್ಲಿ ಯಾವುದೇ ತಪ್ಪಿಲ್ಲ ಎಂದು ಹೇಳಿದನು. ಶಿಕ್ಷೆ ಕೊಡುವಂತಹ ಅಧಿಕಾರವಿರುವ ಪಿಲಾತನೇ ಹೇಳುತ್ತಾನೆ. ಮತ್ತಾಯನು ಬರೆದ ಸುವಾರ್ತೆ 27ನೇ ಅಧ್ಯಾಯ 4ನೇ ವಾಕ್ಯ ನೋಡಿ, ಯೂದನು ತಪ್ಪಿಲ್ಲದವನನ್ನು ಮರಣಕ್ಕೆ ಒಪ್ಪಿಸಿಕೊಟ್ಟು ಪಾಪ ಮಾಡಿದೆನು ಅಂದನು. ಯೋಹಾನನು ಬರೆದ ಸುವಾರ್ತೆ 19ನೇ ಅಧ್ಯಾಯ 6ನೇ ವಾಕ್ಯವನ್ನು ನೋಡಿ, ನನಗೆ ಅವನಲ್ಲಿ ಅಪರಾಧವು ಕಾಣಿಸಲಿಲ್ಲವೆಂದು ಹೇಳಿದನು. ಅವನು ನಿಜವಾಗಿಯೂ ದೇವರ ಮಗನು ಎಂದು ಹೇಳುತ್ತಾನೆ. ಯೋಹಾನನು ಬರೆದ ಸುವಾರ್ತೆ 8ನೇ ಅಧ್ಯಾಯ 46ನೇ ವಾಕ್ಯವನ್ನು ನೋಡಿ, ಯೇಸು ಕ್ರಿಸ್ತನು ಫರಿಸಾಯರಿಗೆ ಸವಾಲು ಹಾಕುತ್ತಾರೆ, ನಿಮ್ಮಲ್ಲಿ ಯಾರಾದರೂ ನನ್ನಲ್ಲಿ ಪಾಪವಿದೆ ಎಂದು ನೀವು ಸಾಬೀತುಪಡಿಸಬಹುದೇ ಎಂದನು. ಮಾರ್ಕನು ಬರೆದ ಸುವಾರ್ತೆ 1ನೇ ಅಧ್ಯಾಯ 24ನೇ ವಾಕ್ಯದ ಪ್ರಕಾರ, ಆ ದೆವ್ವವು ಕೂಡ ನೀನು ದೇವರು ಪ್ರತಿಷ್ಠಿಸಿದವನೇ ಎಂದು ಕೂಗಿ ಹೇಳಿತು. ಪಾಪದಿಂದ ತಂದಂತಹ ಪಾಪವನ್ನು ಸ್ವೀಕರಿಸದೆ ಪಾಪರಹಿತನಾಗಿ ಪಾಪ ವಿಮುಕ್ತಿ ಮಾಡಲು ಕನ್ಯೆಯ ಗರ್ಭಧಾರಣೆಯ ಮೂಲಕ ಬಂದರು. ಈತನು ಪಾಪರಹಿತನಾಗಿ, ನೀತಿವಂತನಾಗಿ, ಪರಿಶುದ್ಧನಾಗಿ, ಸಾಂಕೇತಿಕವಾಗಿ ಹೇಳಲು ಹುಟ್ಟಿನಿಂದಲೇ ಕನ್ಯೆಯ ಗರ್ಭದ ಮೂಲಕ ಜನಿಸಿ ಪ್ರಪಂಚಕ್ಕೆ ತಿಳಿಸಿದನು. ಇದು ಸಂಕೇತವಾಗಿ ಕಾಣಿಸುತ್ತದೆ. ಐದನೆಯದು, ಖಚಿತವಾಗಿ ಪರಿಪೂರ್ಣ ಪವಿತ್ರ ಯಜ್ಞವನ್ನು ಅರ್ಪಿಸಬೇಕು. ಪ್ರಾಯಶ್ಚಿತ್ತ ಯಜ್ಞ, ಪಾಪ ಪರಿಹಾರ ಬಲಿ ಅರ್ಪಿಸಬೇಕು. ಅದಕ್ಕೆ ಸಾಕ್ಷಿಯಾಗಿದೆ ಆತನ ಜನ್ಮವು. ಪಾಪಕ್ಕೆ ಪ್ರಾಯಶ್ಚಿತ್ತ ಮಾಡಬಹುದಾದ ಒಂದು ಬಲಿ ಇದೆ. ಕೇವಲ ಪರಿಪೂರ್ಣವಾದ ಬಲಿಯಾಗಿ ಇರಬೇಕು. ಅಂತಹ ಪರಿಪೂರ್ಣವಾದ ಬಲಿ ಇಲ್ಲಿಯವರೆಗೆ ನಡೆಯಲಿಲ್ಲ. ಯೇಸುಕ್ರಿಸ್ತನು ಹುಟ್ಟುವವರೆಗೂ ಅಂತಹ ಬಲಿಯನ್ನು ಯಹೂದಿಗಳು ಎಂದಿಗೂ ನೋಡಲಿಲ್ಲ. ಬಲಿ ಕೊಡುವುದು ಪಾಪವಿಲ್ಲದೆ ಇರಬೇಕು. ಯಾಜಕಕಾಂಡ 4ನೇ ಅಧ್ಯಾಯ 3ನೇ ವಾಕ್ಯ, 5ನೇ ಅಧ್ಯಾಯ 17ನೇ ವಾಕ್ಯದ ಪ್ರಕಾರ ಆ ಯಜ್ಞ ಕುರಿತು ನಮಗೆ ತಿಳಿಯುತ್ತದೆ. ಹಾಗೆ ದೋಷವು ಇಲ್ಲದೆ ಇರುವುದಾದರೆ ಮನುಷ್ಯನಿಂದ ಬರಬಹುದೇ? ಬರಲಾರದು. ಒಂದು ಪ್ರಾಣಿಯನ್ನು ಬಲಿ ಕೊಡಬೇಕಾದರೆ ಆ ಪ್ರಾಣಿಗೆ ಒಂದು ಸಣ್ಣ ಗಾಯವೂ ಕೂಡ ಆಗಬಾರದು, ಕೂದಲು ಕೂಡ ಎಣಿಕೆಯಾಗುತ್ತದೆ. ಅಷ್ಟೇ ಅಲ್ಲ, ತಿನ್ನುವಂತಹ ವಿಧಾನ, ಅದು ಬರುವಂತಹ ವಿಧಾನವಾಗಲಿ, ಅದರ ಮೇಲೆ ಹಾಕುವಂತಹ ಬಟ್ಟೆಯಾಗಲಿ, ತುಂಬ ಷರತ್ತುಗಳಿವೆ. ಅದರ ಮೇಲೆ ಏನಾದರೂ ಕಾಗೆ ಆಗಲಿ ಪಕ್ಷಿಯಾಗಲಿ ಅದರ ಮೇಲೆ ಹಾರಾಡಿದರೆ ಅದು ಯಜ್ಞಕ್ಕೆ ಯೋಗ್ಯವಾದದ್ದಲ್ಲ. ಅಷ್ಟೇ ಷರತ್ತುಗಳು ಇರುತ್ತವೆ. ಬಲಿ ಕೊಡುವಂತಹ ಪಶುಗಳಿವೆ. ಅದಕ್ಕೆ ಹೊಸ ಒಡಂಬಡಿಕೆಯಲ್ಲಿ ಪರಿಶುದ್ಧನು, ನಿರ್ದೋಷಿಯಾದ ಅವನು, ಕನ್ನಿಕೆಯ ಮೂಲಕ ಜನಿಸಿದ ದೇವಕುಮಾರನು ಮಾನವನ ವಿಮುಕ್ತಿಗೋಸ್ಕರ ಪರಿಪೂರ್ಣ ತ್ಯಾಗ ಬಲಿಗೋಸ್ಕರ ತಿಳಿಯಪಡಿಸಿದರು. ಹಾಗೆ ತಿಳಿಯಪಡಿಸುವುದಕ್ಕೋಸ್ಕರ ಕನ್ಯೆಯ ಗರ್ಭಧಾರೆಯ ಮೂಲಕ ಬರಬೇಕಾಯಿತು. ರೋಮಪುರದವರಿಗೆ ಬರೆದ ಪತ್ರಿಕೆ 8ನೇ ಅಧ್ಯಾಯ 3ನೇ ವಾಕ್ಯವನ್ನು ನೋಡಿ. ಧರ್ಮಶಾಸ್ತ್ರವು ನಮ್ಮ ಶರೀರದಿನ ಸ್ವಭಾವದ ನಿಮಿತ್ತ ನಿರ್ಬಲವಾಗಿ ಯಾವ ಕೆಲಸವನ್ನು ಮಾಡಲಾಗದೇ ಇತ್ತೋ ಅದನ್ನು ದೇವರೇ ಮಾಡಿದನು. ಧರ್ಮಶಾಸ್ತ್ರವು ಇಲ್ಲಿಯವರೆಗೆ ನೆರವೇರಿಸಲು ಆಗದೆ ಹೋಗುವುದಕ್ಕೆ ಕಾರಣವೇನು ಎಂದರೆ ಆ ಪಾಪದ ಶುದ್ಧೀಕರಣ ಇಲ್ಲದೆ ಇರುವುದು. ಇಲ್ಲಿಯವರೆಗೆ ನಡೆಯದೇ ಇರುವುದಕ್ಕೆ ಕಾರಣವೇನು ಎಂದರೆ ದೇವರು ತನ್ನ ಕುಮಾರನನ್ನು ಪಾಪ ಪರಿಹಾರದ ಬಲಿಯಾಗಿ ಕಳುಹಿಸಿದರು, ಅಂದರೆ ಆ ಪಾಪವನ್ನು ಖಂಡಿಸಿದರು. ಆದುದರಿಂದ ದೇವರ ಬಗ್ಗೆ ಬೈಬಲ್ನಲ್ಲಿ ಪರಿಶುದ್ಧನು, ಪರಿಶುದ್ಧನು, ಪರಿಶುದ್ಧನು ಎಂದು ಬರೆಯಲಾಗಿದೆ, ನೀತಿವಂತನು ಎಂದು ಬರೆಯಲ್ಪಟ್ಟಿದೆ. ಪಾಪರಹಿತ ಪರಿಶುದ್ಧತೆಯ ಮೂಲಕ ವಿಮೋಚನೆ, ಕ್ರಯಧನ ಪಾವತಿಸಲು ಕನ್ಯೆಯ ಮೂಲಕ ಬರಬೇಕಾಗಿತ್ತು. ಕನ್ಯೆಯಾಗಿದ್ದ ಮರಿಯಳ ಮೂಲಕ ಭೂಲೋಕಕ್ಕೆ ಬಂದು ಪಾಪರಹಿತ ಯಜ್ಞವಾಗಿ ಪಾವತಿಸಲ್ಪಟ್ಟನು. ಅದಕ್ಕೆ ಜೈವಿಕವಾಗಿ ಬರಲಿಲ್ಲ, ಕನ್ನಿಕೆಯ ಮೂಲಕ ಬಂದನು. ಇದಕ್ಕಾಗಿಯೇ ಅವನು ಬಂದನು. ಆ ಯಜ್ಞಕ್ಕೋಸ್ಕರ ಪರಿಪೂರ್ಣ ಯಜ್ಞವಾಗಿ, ಪಾಪ ಪರಿಹಾರ ಮತ್ತು ಪ್ರಾಯಶ್ಚಿತ್ತ ಯಜ್ಞವಾಗಿ, ಪರಿಪೂರ್ಣವಾದ ಯಜ್ಞವಾಗಿ ಅರ್ಪಿಸಿದರು. ಈಗ ಎಲ್ಲರೂ ಸಂಪೂರ್ಣವಾದ ಬಿಡುಗಡೆ ಹೊಂದಿದರು. ಆರನೆಯದು, ಆತನು ಉನ್ನತನು ಎಂದು ವಿಶಿಷ್ಟತೆಯನ್ನು ವ್ಯಕ್ತಪಡಿಸುವುದು. ಆತನ ಅನನ್ಯತೆ ತಿಳಿಸುವುದಕ್ಕೆ ಕನ್ಯೆಯ ಗರ್ಭದ ಮೂಲಕ ಬಂದರು. ಕನ್ಯೆಯ ಗರ್ಭದ ಮೂಲಕ ಭೂಲೋಕದಲ್ಲಿ ಪುನರ್ಜೀವನವನ್ನು ತರಲು ಬೆಳಕಿನ ಮಾರ್ಗವನ್ನು ನಡೆಸುವ ಮೆಸ್ಸಿಯ ಯೇಸುವಿನ ಪ್ರತ್ಯೇಕತೆ ತೋರಿಸುತ್ತದೆ. ಕನ್ಯೆಯ ಮೂಲಕ ಯೇಸುವಿನ ವಿಶೇಷತೆಯನ್ನು ತಿಳಿಸುತ್ತದೆ. ಯೇಸುವಿನ ಹಾಗೆ ಬೇರೆ ಯಾರೂ ಕೂಡ ಲೋಕಕ್ಕೆ ಬರಲಿಲ್ಲ. ಪ್ರಪಂಚದಲ್ಲಿ ಬೇರೆಯೊಂದು ಪ್ರತ್ಯೇಕ ಸಂದರ್ಭ ಯಾವುದೂ ಇಲ್ಲ. ಆತನ ಅದ್ಭುತವಾದ ಸ್ವಭಾವ ಜೀವನದುದ್ದಕ್ಕೂ ಮುಂದುವರಿದಿದೆ. ಆತನ ಜನನವು ಅದ್ಭುತ. ಆತನ ಸೇವೆಯಲ್ಲಿ ಕೂಡ ಅನೇಕ ಅದ್ಭುತಗಳು ಇದ್ದಾವೆ. ಅದ್ಭುತವಾಗಿ ಪಾಪರಹಿತ ಜೀವಿತವನ್ನು ಮುಂದುವರಿಸಿದರು. ಆತನು ನಿರ್ಗಮನ ಮತ್ತು ಆರೋಹಣದವರೆಗೆ ಆತನು ಒಂದು ಪವಾಡದಂತೆ ಉಳಿಯುತ್ತಿದ್ದರು. ಆ ವಿಶಿಷ್ಟತೆ ಬೇರೆ ಯಾರಿಗೂ ಇರುವುದಿಲ್ಲ. ಆ ಅನನ್ಯತೆ ಯೇಸು ಕ್ರಿಸ್ತನಲ್ಲಿ ಮಾತ್ರ ಕಾಣಿಸುತ್ತದೆ. ಏಳನೆಯದು, ದೇವರು ಲೋಕವನ್ನು ಎಷ್ಟೋ ಪ್ರೀತಿ ಮಾಡಿದರು, ಅದಕ್ಕೆ ತನ್ನ ಕುಮಾರನನ್ನು ಕೊಟ್ಟರು. ತನ್ನ ಕುಮಾರನನ್ನು ಭೂಮಿಯ ಮೇಲೆ ಕಳುಹಿಸಿಕೊಟ್ಟರು. ಆತನು ಮನುಷ್ಯರನ್ನು ಪ್ರೀತಿಸಿದ ಎಷ್ಟೋ ವಿಷಯಗಳನ್ನು ನಾವು ನೋಡುತ್ತೇವೆ, ಎಷ್ಟೋ ವಿಷಯಗಳಲ್ಲಿ ವರ್ಣಿಸುತ್ತೇವೆ. ಮರಿಯಳ ವಿಷಯದಲ್ಲಿ ಕೂಡ ದೇವರು ಅವಳಿಗೆ ಪ್ರೀತಿಯನ್ನು ತೋರಿಸಿದರು. ಅದು ಒಂದು ಉದಾಹರಣೆ. ದೇವಕುಮಾರನು ಕನ್ನಿಕೆಗೆ ಜನಿಸಬೇಕು ಎಂದು ಮರಿಯಳ ಗರ್ಭದಲ್ಲಿ ಹುಟ್ಟಲು ಆರಿಸಿಕೊಂಡು ಕನ್ನಿಕೆಯಾಗಿ ಇರುವಾಗಲೇ ಮಗುವಿಗೆ ಜನ್ಮ ನೀಡಿದರೆ ಲೋಕಕ್ಕೆ ಎಷ್ಟು ಅವಮಾನಕರವಾಗಿರುತ್ತದೆ. ಯಹೂದಿಗಳ ಧರ್ಮದ ಪ್ರಕಾರ ಕಲ್ಲುಗಳಿಂದ ಒಡೆದು ಸಾಯಿಸುತ್ತಾರೆ. ಕುಟುಂಬವು ತಾರತಮ್ಯವನ್ನು ಎದುರಿಸುತ್ತದೆ. ಸಮಾಜವು ಹೊರಗಡೆ ಹಾಕುತ್ತದೆ. ಮರಿಯಳನ್ನು ವ್ಯಭಿಚಾರಿಣಿಯ ಮುದ್ರೆಯನ್ನು ಹಾಕಿ ಛೀಮಾರಿ ಹಾಕುತ್ತಾರೆ. ಮದುವೆಯಾದ ಮೇಲೆ ಸಂಸಾರ ಮಾಡಿ ಸಾಧಾರಣ ಮನುಷ್ಯನ ಮೂಲಕ ಹುಟ್ಟಿದರೆ ಮುಂದೆ ಹೇಳಿದ ಎಲ್ಲ ವಿಷಯಗಳಿಗೆ, 6 ವಿಷಯಗಳಿಗೂ ಕೂಡ ಅರ್ಥವಿರುವುದಿಲ್ಲ. ಆತನು ದೈವಿಕ ಸ್ತುತಿಯಾಗದೆ ಸಾಮಾನ್ಯನು, ಮನುಷ್ಯರಂತೆ, ಪ್ರವಾದಿಯಂತೆ, ಒಳ್ಳೆಯ ವ್ಯಕ್ತಿ, ರೋಮ ಸರ್ಕಾರದ ವಿರೋಧಿಯಂತೆ ಹೊರತುಪಡಿಸಿ ಅವನು ಹಾಗೆಯೇ ಉಳಿಯುತ್ತಾನೆ. ಆದುದರಿಂದ ಯಹೂದಿಗಳು ಎಂದಿಗೂ ದೈವತ್ವವನ್ನು ನಂಬುವುದಿಲ್ಲ. ಕನ್ಯೆಯಾದ ಒಂದು ಹುಡುಗಿಯ ಜೀವಿತವನ್ನು ನಾಶ ಮಾಡಬಾರದು, ವಿವಾಹವಾದ ಮೇಲೆ ಹುಟ್ಟಕೂಡದು. ಆದರೆ ಏನು ಮಾಡಬೇಕು? ನಿಶ್ಚಿತಾರ್ಥವಾಗಿ ವಿವಾಹಕ್ಕೆ ಸಿದ್ಧವಾಗಿ ಇರುವಂತಹ ಹೆಂಗಸನ್ನು ಆರಿಸಿಕೊಂಡರು. ಈ ಗರ್ಭದ ವಿಷಯವು ಅಂತಿಮ ನಿರ್ಧಾರವಾಗಿದೆ. ಅಂತಿಮ ತೀರ್ಪು ಯಾರದು? ಯೋಸೇಫನದು. ಆದುದರಿಂದ ಯೋಸೇಫನನ್ನು ಕೂಡ ದೇವರು ನಡೆಸಿದರು. ಪ್ರತ್ಯಕ್ಷನಾದ ದೇವದೂತನು ಮೂಲಕ ಹೇಳಿಸಿದರು. ಹಾಗೆ ಅವರ ಜೀವನಗಳು ನಾಶವಾಗಲಿಲ್ಲ, ನಾಶವಾಗಬಾರದು ಎಂದು ಅವರನ್ನು ಸಾಯಿಸಲೂ ಇಲ್ಲ, ಶಿಕ್ಷಿಸಲೂ ಇಲ್ಲ.
ಅವರನ್ನು ಸಾಯಿಸಲ್ಪಡಲಿಲ್ಲ, ಅವರ ಮೇಲೆ ಮುದ್ರೆಯೂ ಹಾಕಲಿಲ್ಲ. ಕನ್ಯೆಯ ಗರ್ಭವು ಧನ್ಯವಾಗಿದೆ. ಆಶೀರ್ವಾದದಿಂದ ಲೋಕದ ರಕ್ಷಕನನ್ನು ಹೊತ್ತು ತಂದಳು. ದೇವರು ಎಷ್ಟು ಪ್ರೀತಿಸುತ್ತಾನೆ ಎಂಬುದಕ್ಕೆ ಇದು ಒಂದು ಉದಾಹರಣೆ. ಆ ಸ್ತ್ರೀಯನ್ನು ಆರಿಸಿಕೊಂಡರು, ಬಿಟ್ಟು ಬಿಡದೆ ಅವರ ಕ್ಷೇಮಕ್ಕೋಸ್ಕರ ಕೂಡ ಆಲೋಚಿಸಿದರು. ಅಂತಹ ದೈವಿಕ ಸ್ವಭಾವ, ದೇವರ ಪ್ರೀತಿ ಎಂಬುದು ನಮಗೆ ತಿಳಿಯುತ್ತದೆ. ಇದು ಕೂಡ ಒಂದು ಉದಾಹರಣೆ. ಮರಿಯಳು ಮತ್ತು ಯೋಸೇಫನ ವಿಷಯದಲ್ಲಿ ದೇವರ ಪ್ರೀತಿ ಇದು ಕೂಡ ಒಂದು ಉದಾಹರಣೆ. ದೇವರು ಎಂದೆಂದಿಗೂ ಪ್ರೀತಿಸುತ್ತಾರೆ. ಕನ್ಯೆಯ ಗರ್ಭವು ಪರಮಾತ್ಮನ ಫಲವಾಗಿದೆ ಎಂಬುದು ಗುರುತಾಗಿದೆ. ಗರ್ಭದಲ್ಲಿ 9 ತಿಂಗಳು ಅವರು ಬೆಳೆದು ಭೂಮಿಗೆ ಬಂದರು. ಸಾಧಾರಣ ಜೀವಿತವನ್ನು ನಡೆಸಿದರು. ದೇವರಿಗೆ ಮತ್ತು ಮನುಷ್ಯರಿಗೆ ಮಧ್ಯೆ ಇರುವ ಅಂತರವನ್ನು ಹೋಗಲಾಡಿಸಿದರು. ಕತ್ತಲೆಯನ್ನು ತೊಲಗಿಸಿದರು. ದೇವರಿಗೆ ಹತ್ತಿರ ಮಾಡಿದರು. ಅದಕ್ಕೆ ಆತನು ಹುಟ್ಟು, ಅದಕ್ಕೆ ಕನ್ಯೆಯ ಮೂಲಕ ಜನ್ಮ. ಹೀಗೆ ಒಂದಲ್ಲ ಎರಡಲ್ಲ ಕನ್ಯೆಯ ಮರಿಯಳ ಗರ್ಭದ ವಿಷಯಗಳು ಪರೀಕ್ಷಿಸಬೇಕು. ಆತನು ಪರಿಪೂರ್ಣವಾದ ಸದೃಶ್ಯವಾಗಿ ಆತನು ಪಾಪರಹಿತನಾಗಿ ಪಾಪದ ಮೂಲಕ ಬರಲಿಲ್ಲ ಎಂದು ತಿಳಿಸುವುದಕ್ಕೆ ಕನ್ಯೆಯ ಗರ್ಭ ಆತನು ದೈವತ್ವವನ್ನು ನೆರವೇರಿಸಲು ಪರಿಪೂರ್ಣವಾದ ಮಾನವನಾಗಿ ಪರಿಪೂರ್ಣವಾದ ದೇವರಾಗಿ ಸಾಬೀತುಪಡಿಸಲು ದೈವತ್ವವನ್ನು ಮಾನವನ ತತ್ವಜ್ಞಾನವನ್ನು ಸಾಬೀತುಪಡಿಸಿದನು. ಸಾಬೀತುಪಡಿಸಿಕೊಂಡು ಹುಟ್ಟಿದಂತಹ ವ್ಯಕ್ತಿಯಾಗಿ ಕನ್ಯೆಯ ಗರ್ಭದ ಮೂಲಕ ಯೇಸುಕ್ರಿಸ್ತನು ಹುಟ್ಟಿದನು. ಆ ದೈವ ಕುಮಾರನು ಲೋಕರಕ್ಷಕನು ಒಂದು ಕನ್ಯೆಯ ಮೂಲಕ ಮರಿಯಳ ಗರ್ಭಧಾರಣೆಯ ಮೂಲಕ ಈ ಭೂಲೋಕಕ್ಕೆ ಬರಲು ಇವೇ ಕಾರಣಗಳು. ಇಂತಹ ಕಾರಣಗಳ ಮೂಲಕ ಕನ್ಯೆಯಾದ ಮರಿಯಳು ಆರಿಸಿಕೊಂಡು ಭೂಮಿಗೆ ಬಂದರು. ಅದಕ್ಕೆ ಯೋಸೇಫನು ಕೂಡ ಸಹಾಯ ಮಾಡಿದರು. ಅದಕ್ಕೆ ದೇವರು ಅವರಿಬ್ಬರನ್ನು ಕೂಡ ದೇವರು ಆಶೀರ್ವದಿಸಿದರು, ನಡೆಸಿದರು. ಯೋಸೇಫನನ್ನು ಕೂಡ ಬಲಪಡಿಸಿದರು. ಇಬ್ಬರು ಕೂಡ ಅದಾದ ಮೇಲೆಯೂ ದೇವರು ಕೈಯಲ್ಲಿ ನಡೆಸಲ್ಪಟ್ಟರು. ಆದರೆ ಕನ್ಯೆಯಾದ ಮರಿಯಳ ಮೂಲಕ ಬರಲು ದೇವರಿಗೆ ಇರುವಂತಹ ಬೈಬಲ್ ಹೇಳುವಂತಹ ಮುಖ್ಯವಾದ ಕಾರಣಗಳಲ್ಲಿ ಇವೆಲ್ಲವೂ ನಾವು ನೋಡುತ್ತೇವೆ. ಚರಿತ್ರೆಯಲ್ಲಿ ನೋಡಿದರೂ, ಸಮಾಜದಲ್ಲಿ ನೋಡಿದರೂ, ಐತಿಹಾಸಿಕ ಅಂಶಗಳಲ್ಲಿ ನೋಡಿದರೂ, ದೈವಿಕ ಅಂಶಗಳಲ್ಲಿ ನೋಡಿದರೂ, ಆತ್ಮಿಕವಾಗಿ ನೋಡಿದರೂ ಕೂಡ ಯೇಸು ಕ್ರಿಸ್ತನ ಪ್ರತ್ಯೇಕತೆಯು ಅದೇ ಕನ್ಯೆಯ ಮೂಲಕವೇ ಯೇಸು ಕ್ರಿಸ್ತನು ಭೂಮಿಯ ಮೇಲೆ ಬರಲು ಮುಖ್ಯ ಕಾರಣಗಳು ಇವೆ. ಇವೆಲ್ಲವೂ ನಿಮಗೆ ಪರಿಪೂರ್ಣವಾಗಿ ಅರ್ಥವಾಗಿವೆ ಎಂದು ನಾನು ಭಾವಿಸುತ್ತೇನೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕನ್ನು ಕೊಡುವುದನ್ನು ಮರೆಯಬೇಡ್ರಿ. ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಆಮೇನ್.